ಮೊನ್ನೆ ನಡೆದಂಥ ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಮಿಸ್ಟರ್ ಸಿ ಟಿ ರವಿ, ಲಕ್ಷ್ಮೀ ಹೆಬ್ಬಾಳ್ಕರ್ ವಿಷಯ ಇವತ್ತು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಇದು. ಶಾಸನಸಭೆ ಘನತೆ, ಗೌರವ ಎಲ್ಲದನ್ನ ನಾಶ ಮಾಡಿದೆ. ಇವರೆಲ್ಲ ಶಾಸಕರೇನು? ಜನಸಾಮಾನ್ಯರ ಕಷ್ಟಗಳಿಗೆ, ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪರಿಹಾರಗಳನ್ನು ಹುಡುಕಿ ಆ ಮೂಲಕ ಎಲ್ಲ ಸಮಸ್ಯೆಗಳಿಗೆ ದೂರ ಮಾಡಲಿಕ್ಕೆ ಶಾಸನಸಭೆ ಇರೋದು. ಇವರೇ ಮೂರನೇ ದರ್ಜೆ ಲ್ಯಾಂಗ್ವೇಜ್ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಹೇಗೆ ಈ ಶಾಸನಸಭೆ ಅಂತ ಅನ್ನಕ್ಕಾಗತ್ತಾ? ಗೌರವ ಬರ್ತದ? ನಾಳೆ ಹೊಸ ಜನ್ರೇಷನ್ಗೆ ಏನು ಸಂದೇಶ ಇದು? ತುಂಬ ನಾಚಿಕೆಗೇಡಿನ ಸಂಗತಿ. ಸರ್ಕಾರ ನಮ್ಮ ಪೊಲೀಸ್ನವ್ರ ಕೈಲಿ ನಡೆಸ್ಕೊಂಡಿರೋದು ಕೂಡ ತಪ್ಪದು. ಯಾವುದು ಜಲ್ಲಿ ಕ್ರಷರ್ ಹತ್ರ ಕರ್ಕೊಂಡು ಹೋಗೋದು, ಫಾರೆಸ್ಟ್, ಇದು ಪೊಲೀಸ್ನವ್ರ ಕೆಲಸ ಇದು. ಇದೆಲ್ಲ ಪೊಲೀಸ್ನವರು ಕೂಡ ನೀತಿ ಬಾಹಿರವಾಗಿ ಮಾಡ್ತಕ್ಕಂಥದ್ದು ಕೂಡ ಯಾವುದೋ ಗುಲಾಮ್ಗಿರಿ ಮಾಡೋಕ್ಕೆ ಪೊಲೀಸ್ನವ್ರು ಇದ್ದಂಗೆ ಕಾಣುತ್ತೆ. ಈ ಕೆಲಸ ಮಾಡೋಕ್ಕಲ್ಲ ನೀವಿರೋದು, ಕಾನೂನಿನ ಕೆಳಗಡೆ ಕೆಲಸ ಮಾಡೋದಕ್ಕೆ. ಹಾಗಾಗಿ ಇದು ಭಾಳ ಖಂಡನೀಯ, ಇದು ನಾಚಿಕೆಗೇಡಿನ ಸಂಗತಿ. ಇದು ಇಡೀ ನಾಡು ತಲೆ ತಗ್ಗಿಸ್ಬೇಕಾದ. ಇಂಥ ಸಂದರ್ಭದಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳೋದೇನೆಂದರೆ, ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶ ಆಗಿತ್ತು ಸ್ವತಂತ್ರ ಪೂರ್ವದಲ್ಲಿ. ಇಲ್ಲಿಗೆ ನೂರು ವರ್ಷ ಆಗ್ತಾ ಬಂದಿದೆ. ಬಹಳ ಸಂಭ್ರಮದಿಂದ ನಾವು ಆಚರಣೆ ಮಾಡ್ತೀವಿ ಬೆಳಗಾವಿ ಅಧಿವೇಶನ, ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಅಧಿವೇಶನ. ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ನಿಮ್ಗೇನಾರು ಗಾಂಧೀಜಿ ಬಗ್ಗೆ ಮಾತಾಡಲಿಕ್ಕೆ, ಸ್ವಾತಂತ್ರ್ಯ ಚಳುವಳಿ ಬಗ್ಗೆ ಮಾತಾಡಲಿಕ್ಕೆ ಏನಾರ ನೈತಿಕತೆ ಏನಾರ ಉಳಿದಿದೆಯಾ ಕಾಂಗ್ರೆಸ್ನವ್ರಿಗೆ? ಎಲ್ಲ ದಿವಾಳಿ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಇಂಥ ಅಧಿವೇಶನ, ಈ ಥರದ ನಡವಳಿಕೆಗಳೆಲ್ಲ ನಡೀತಾ ಇದ್ದರೆ ಮಹಾತ್ಮ ಗಾಂಧೀಜಿಗೆ ಕಾಂಗ್ರೆಸ್ ಅಧಿವೇಶನಕ್ಕೆ ಬಹಳ ಗೌರವ ತಂದುಕೊಟ್ಟಂಗಾಗುತ್ತೆ. ನೀವು ಮಾಡೋದಕ್ಕಿಂತ ಸುಮ್ಮನೆ ಇದ್ರೆ ಎಷ್ಟೋ ಮಹಾತ್ಮ ಗಾಂಧೀಜಿಯ ಗೌರವ ಉಳಿಯುತ್ತೆ ಅಂತೇಳಿ ಅನಿಸುತ್ತೆ ನನಗೆ. ಮಾನ್ಯ ಸಿದ್ದರಾಮಯ್ಯನವರೇ, ಇದನ್ನು ಮರ್ಯಾದಸ್ಥರು ಮಾಡಿದರೆ ಭಾಳ ಒಳ್ಳೆಯದು ಅಂತೇಳಿ ಅನಿಸುತ್ತೆ. ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ರೈತರ ಸಮಸ್ಯೆಗಳನ್ನು ಇಟ್ಟು ಪ್ರತಿಭಟನೆ ಮಾಡಿದ್ವಿ. ಭಾಳ ಮುಖ್ಯವಾದಂಥ ರೈತರ ಸಮಸ್ಯೆ ಎರಡು ಸಾವಿರದ ಇಪ್ಪತ್ತರ ಕೃಷಿ ಕಾಯ್ದೆ, ಅಂದರೆ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿದ್ದು, ಅರವತ್ತೊಂದರ ಕಾಯ್ದೆಗೆ ಎರಡು ಸಾವಿರದ ಇಪ್ಪತ್ತು ಮಾನ್ಯ ಯಡಿಯೂರಪ್ಪ ಜಾರಿಗೆ ತಂದರು ಸುಗ್ರೀವಾಜ್ಞೆ ಮೂಲಕ. ಅದು ಇಂಪ್ಲಿಮೆಂಟ್ ಮಾಡೋದಕ್ಕೆ ಎಲ್ಲ ಶಾಸನಸಭಾ ತೀರ್ಮಾನಗಳನ್ನು ತಗೊಂಡು ಮುಂದುವರಿತು. ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಿದ್ದರು. ಆಗ ನಮ್ಮೆಲ್ಲರ ಜೊತೆ ಬೆರೆತು, ನೀವೆಲ್ಲ ಬೆಂಬಲಿಸಿದರೆ ನಾವು ಸರ್ಕಾರ ರಚನೆ ಮಾಡ್ತೇವೆ, ಬೆಂಬಲಿಸಿ ಅಂತ ಹೇಳಿ ಕೇಳಿ, ನಾವು ಬಂದು ಇಪ್ಪತ್ನಾಲ್ಕು ಗಂಟೆ ಅವಧಿ ಕೊಡಿ, ಇದನ್ನು ರದ್ದು ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಆಶ್ವಾಸನೆ ಕೊಟ್ಟಿದ್ರು. ಒಂದೂವರೆ ವರ್ಷ ಆಯಿತು, ನೀವು ಕೊಟ್ಟ ಮಾತು ನಂಗೆ ನಡೀಲಿಲ್ಲ ಅಂತ ಹೇಳಿ ಬೆಳಗಾವಿ ಅಧಿವೇಶನದಲ್ಲಿ ಅವರಿಗೆ ತಗಾದೆ ಮಾಡಿದ್ವಿ. ಆಗ ನನಗೆ ಸಮಯ ಕೊಡಿ, ಜನವರಿ ಮುಕ್ತಾಯಕ್ಕೆ ಒಳಗಡೆ ನಾನು ಇದನ್ನು ವಿತ್ಡ್ರಾ ಮಾಡ್ತೇನೆ. ಒಂದು ಪಕ್ಷ ಏನಾರು ಇದು ಪರಿಷತ್ತಿಗೆ ಹೋಗಬೇಕಾದ ಅವಶ್ಯಕತೆ ಬೀಳ್ಬೋದು, ಆದರೆ ಮಾರ್ಚ್ ಒಳಗಡೆ ಈ ಕಾಯ್ದೆಯನ್ನು ರದ್ದುಪಡಿಸುವ ಜವಾಬ್ದಾರಿ ನಾನು ಹೊತ್ಕೊಂಡಿದ್ದೀನಿ, ಈ ಕೆಲಸ ಮಾಡ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಬೆಳಗಾವಿಯಲ್ಲಿ ಹೇಳಿದ್ದಾರೆ. ಇದು ಇನ್ನೊಂದು ಭಾಳ ಮುಖ್ಯವಾದ ವಿಷಯ ಅಂದರೆ ನಮಗೆ M S P M S ಪಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಡೆಲ್ಲಿಯಲ್ಲಿ ರೈತರು ಮತ್ತು ಸರ್ಕಾರದ ನಡುವೆ ಭಾಳ ಸಂಘರ್ಷ ಪ್ರಾರಂಭ ಆಗಿದೆ. ರೈತರ ಅನೇಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಸಿಕ್ಕಾಕೊಂಡಿರೋದೇ ಈ ಎಂ ಎಸ್ ಪಿ ಒಳಗಡೆ. ಮಾನ್ಯ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ದೇಶದ ಮುನ್ನೂರು ಕಡೆ ಅವರು ಭಾಷಣ ಮಾಡಿದರು, ಎಂ ಎಸ್ ಪಿ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರ್ತೀನಿ ಅಂತ. ತರಲಿಲ್ಲ.
ಆದರೆ ಸಮಸ್ಯೆ ಹಾಗೆ ಮುಂದುವರಿತಾ ಬಂತು. ಈಗ ನಾವು ಡಿಮ್ಯಾಂಡ್ ಮಾಡೋದಕ್ಕೆ ಶುರು ಮಾಡಿದ್ದೀವಿ. ಈಗ ಏನಂದರೆ M S P Swaminathan report, ಅದರಲ್ಲಿ ಸಿ ಟು ಪ್ಲಸ್ ಫಿಫ್ಟಿ ಅಂತ ಹೇಳಿ ಅವರು ಒಂದು ಫಾರ್ಮುಲಾ, ಏನು ಉತ್ಪಾದನಾ ವೆಚ್ಚ cost of cultivation plus fifty percent add ಮಾಡಿಕೊಂಡ್ರೆ ಇದು ಎಮ್ ಎಸ್ ಪಿ ಕನಿಷ್ಠ ಬೆಂಬಲ ಬೆಲೆ ಆಗುತ್ತೆ ಅಂತ ಸ್ವಾಮಿನಾಥನ್ ಅವರು ಹೇಳಿದರು. ಅದ್ರ ಕೆಳಗಡೆ ಯಾರೂ ಇವತ್ತು ಅದು ಪ್ರಸ್ತಾಪನೆಯನ್ನು ತಗೊಳ್ಳೋದಿಲ್ಲ, ಭಾರತ ಸರ್ಕಾರ ಆಗಲಿ ರಾಜ್ಯ ಸರ್ಕಾರಗಳು. ಅವರು ಪ್ರತಿ ಹಿಂಗಾರು ಮುಂಗಾರಿಗೆ ಭತ್ತಕ್ಕೆ ಇಪ್ಪತ್ತೈದು, ಜೋಳಕ್ಕೆ ರಾಗಿಗೆ ಅಂತ ಹೇಳಿ ಒಂದು ಐವತ್ತು ನೂರು ರೂಪಾಯಿ ಹಿಂಗೆ ಹೆಚ್ಚು ಮಾಡಿ ಬಿಡ್ತಾರೆ. ಬಟ್ ಅದು ಯಾವುದೂ ಕೂಡ ಶಾಸನಬದ್ಧ ಅಲ್ಲ. ಅವರು ಖರೀದಿ ಮಾಡ್ತಾರೆ ಕೆಲವು ಸಾರಿ ನಮ್ಮ ಗದ್ದಲಕ್ಕೆ, ನಮ್ಮ ಒತ್ತಾಯಕ್ಕೆ, ಕೆಲವು ಸಾರಿ ಅವರು ಏನೂ ಮಾಡೋದೂ ಇಲ್ಲ. ಹಾಗಾಗಿ ಈಗ ನಾನು ಏನು ಹೇಳಕ್ಕೆ ಹೊರಟೆ ಅಂದರೆ, ಎಮ್ ಎಸ್ ಪಿ ಶಾಸನಬದ್ಧವಾಗಿ ಜಾರಿಗೊಳಿಸ್ಬೇಕನ್ನೋದೇ ನಮ್ಮ ಡಿಮ್ಯಾಂಡ್ ಮುಖ್ಯವಾಗಿ. ಶಾಸನಬದ್ಧವಾಗಿ ಜಾರಿಗೆ ಬಂದರೆ ಅದು ಕ್ರಮಬದ್ಧವಾಗಿ ರೈತನಿಗೆ ಒಂದಿಷ್ಟು ಬೆಲೆ ಮೋಸವನ್ನು ತಪ್ಪಿಸುತ್ತೆ. ಹೇಗೆ ಅಂದರೆ, ಈಗ ರಾಜ್ಯದ ಸರ್ಕಾರಿ ನೌಕರರಿಗೆ ಪ್ರತಿ ಐದು ವರ್ಷಕ್ಕೆ ಒಮ್ಮೆ ಅವ್ರಿಗೆ ವೇತನ ಆಯೋಗ ಇದೆ. ಈಗ ಮೊನ್ನೆ ತಾನೇ ಸಿದ್ದರಾಮಯ್ಯನವರು ಸೆವೆಂತ್ ಪೇ ಕಮಿಷನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದು ಜಾರಿಗೊಳಿಸಿದರು. ಹಾಗೆ ಇಲ್ಲೇನಾಗುತ್ತೆ, ಬೆಲೆ ಪ್ರತಿ ವರ್ಷ ಪರಿಷ್ಕರಣೆ ಆಗುತ್ತೆ. ಪ್ರತಿ ವರ್ಷ ಪರಿಷ್ಕರಣೆ ಆಗಿ ಈ ಬೆಲೆ ನಿಗದಿ ಆಗುವ ಕಾರಣಕ್ಕೆ ನಾವು ಈ ಚಳುವಳಿ ಮಾಡುವಂಥ ಕೆಲಸ ಕಮ್ಮಿ ಆಗಿಬಿಡ್ತದೆ. ಆ ಕಾರಣಕ್ಕೆ ನಾವು ಸರ್ಕಾರಕ್ಕೆ ಹೇಳ್ತಾ ಇರೋದು, ಈ ಎಮ್ ಎಸ್ ಪಿಯನ್ನು ಶಾಸನಬದ್ಧವಾಗಿ ಜಾರಿಗೊಳಿಸ್ಬಿಟ್ರೆ ಬಹಳ ಒಳ್ಳೆಯದು. ಅದನ್ನು ತಡ ಮಾಡೋಕ್ಕೆ ಹೋಗಬೇಡಿ. ರೈತರು ಆರ್ಥಿಕವಾಗಿ ದಿವಾಳಿ ಏಳೋದಕ್ಕೆ, ರೈತರು ಇವತ್ತು ವಿಷ ಕುಡಿಯೋದಕ್ಕೆ, ರೈತರು ಇವತ್ತು ನೇಣು ಹಾಕ್ಕೊಳ್ಳೋದಕ್ಕೆ ಇದು ಮೂಲ ಕಾರಣ ಅಂತ ಹೇಳಿ.